ನಮಸ್ಕಾರ. ಈ ದಿನ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಏನು ಉಳಿದ ಅವಧಿಗೆ ಅಧ್ಯಕ್ಷರಾಗಿ ನಮ್ಮ ಆಡಳಿತ ಮಂಡಳಿಯ ಗೌರವಾನ್ವಿತ ಎಲ್ಲ ನಿರ್ದೇಶಕರು ನನ್ನನ್ನು ಈ ದಿನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಎಸ್.ಸಿ. ಮಹದೇವಪ್ಪ ಸಾಹೇಬರು, ಈ ಜಿಲ್ಲೆಯ ಪಶುಸಂಗೋಪನಾ ರೇಷ್ಮೆ ಸಚಿವರಾದಂಥ ಕೆ. ವೆಂಕಟೇಶ್ ಸಾಹೇಬರು, ನಮ್ಮ ಸಹಕಾರ ಧುರೀಣರಾದ ನಾನು ಈ ಸಹಕಾರ ರಂಗಕ್ಕೆ ಬರಲಿಕ್ಕೆ ಕಾರಣಕರ್ತರಾದ ಜಿ.ಟಿ. ದೇವೇಗೌಡರು, ಹರೀಶ್ ಗೌಡರು, ನಮ್ಮ ಅನಿಲ್ ಚಿಕ್ಕಮಾದು ಕೋಟೆ ತಾಲೂಕಿನ MLA ಅವರು, ನಂಜನಗೂಡು ತಾಲೂಕಿನ ದರ್ಶನ್ ಧ್ರುವನಾರಾಯಣ ಅವರು, ಕೆ.ಆರ್. ನಗರ ತಾಲೂಕಿನ ರವಿಶಂಕರ್ ಅವರು, ಗುಂಡ್ಲುಪೇಟೆ ತಾಲೂಕಿನ ಗಣೇಶ್ ಪ್ರಸಾದ್ರವರು ತಮ್ಮ ಮಂಡಳಿಯ ಸಹಕಾರದಿಂದ ಅಧಿಕಾರವನ್ನು ನಡೆಸ್ಕೊಡ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರೂ ಬಂದು ಭಾಗವಹಿಸಿದ್ದಕ್ಕೆ ತಮ್ಮ ಧನ್ಯವಾದಗಳನ್ನು ತಿಳಿಸ್ತಾ ನಮ್ಮ ನಮಸ್ಕಾರವನ್ನು ಮತ್ತೊಮ್ಮೆ ನಿಮಗೆ ತಿಳಿಸ್ತೀನಿ. ಮೈಸೂರು ಹಾಲು ಒಕ್ಕೂಟಕ್ಕೆ ಒಂದು ಇತಿಹಾಸ ಇದೆ. ಮೈಸೂರು ಹಾಲು ಒಕ್ಕೂಟ ಪ್ರಾಮಾಣಿಕವಾಗಿ ಇಲ್ಲಿ ಬಂದಂಥ ಆಡಳಿತ ಮಂಡಳಿಯವರು, ಹಿಂದಿನ ಆಡಳಿತ ಮಂಡಳಿಯವರು, ಈಗಿನ ಆಡಳಿತ ಮಂಡಳಿಯವರು ಪ್ರಾಮಾಣಿಕವಾಗಿ ರೈತರ ಪರವಾಗಿ ಹೋರಾಟ ಮಾಡೋದಕ್ಕೆ ಈ ಒಕ್ಕೂಟ ಈ ರಾಜ್ಯದಲ್ಲಿ ಒಳ್ಳೆಯ ಹೆಸರನ್ನು ಪಡೆದಿದೆ. ಜೊತೆಗೆ ಹಾಲು ಉತ್ಪಾದನೆ ಸಂಖ್ಯೆ ಜಾಸ್ತಿ ಆದ್ರ ದೇಶದಿಂದ ಹಾಲನ್ನು ವ್ಯಾಪಾರ ಮೈಸೂರಲ್ಲಿ ನಮ್ಮ ಟಾರ್ಗೆಟ್ಗೆ ವ್ಯಾಪಾರ ನಿರೀಕ್ಷೆಯಷ್ಟು ಆಯ್ತಾ ಇಲ್ಲ. 9 ಲಕ್ಷ ಚಿಲ್ಲರೆ ಹಾಲು ಉತ್ಪಾದನೆ ಆಯ್ತದೆ ಡೈಲಿ, 3 ಲಕ್ಷ ಚಿಲ್ಲರೆ ಇಲ್ಲಿ ವ್ಯಾಪಾರ ಆಯ್ತದೆ. ನಾವು ಅದನ್ನು ಪೌಡ್ರಾಗಿ ಕನ್ವರ್ಷನ್ ಮಾಡಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಶಾಲೆಗಳಿಗೆ ಪೌಡ್ರನ್ನ ತಗೊಂಡು ಜೊತೆಗೆ ನಾವು ಪೌಡ್ರನ್ನ ಮಾಡಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಮಾರಿ ಅದು ರೈತರಿಗೆ ಕೊಡೋ ಅಷ್ಟರಲ್ಲಿ ನಾವು ರೈಟ್ನ ಇಳಿಸೇ ಇಲ್ಲ. ಮೈಸೂರು ಹಾಲು ಒಕ್ಕೂಟ ಈ ರೈಟ್ನಲ್ಲಿ ಎರಡನೇ ಸ್ಥಾನ, ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಹಂಗೆ ಕಂಟಿನ್ಯೂ ಆಯ್ತಾ ಇದ್ದೀವಿ. ಗುಣಮಟ್ಟದಲ್ಲೂ ಸಹ ಮೊದಲನೇ ಸ್ಥಾನದಲ್ಲಿ ಮೈಸೂರು ಹಾಲು ಒಕ್ಕೂಟ ಇದೆ. ಮೈಸೂರು ಹಾಲು ಒಕ್ಕೂಟಕ್ಕೆ ಹಿಂದೆ ಈ ಭೂಮಿಯನ್ನು ತೆಗೆದಂಥ ಆಡಳಿತ ಮಂಡಳಿಯವರು, ಇದನ್ನು ಮೇಘಾ ಡೈರಿ ಕಟ್ಟದಂಥ ನಮ್ಮ ಆಡಳಿತ ಮಂಡಳಿಯ ಅವಧಿಯಲ್ಲೇ ಕಟ್ಟಿರೋದು ಇದು. ಎಲ್ಲ ರೈತರ ಪರವಾಗಿ ಇಲ್ಲಿರ್ತಕ್ಕಂಥವ್ರು ನಿರ್ದೇಶಕರು ಯಾರು ಸಹ ಹಿಂದೆ ಇದ್ದವರು ಸಹ ಈ ಆಡಳಿತ ಮಂಡಳಿಯಲ್ಲಿ ಯಾವುದೇ ಥರ ರಾಜಕೀಯ ಹಸ್ತಕ್ಷೇಪ ಇಲ್ದೇ, ಯಾವುದೇ ಥರದ ಪಕ್ಷದ ಒಂದು ಹಸ್ತಕ್ಷೇಪ ಇಲ್ದೇ ನಿಕಟಪೂರ್ವವಾಗಿ ಎಲ್ಲರೂ ಸಹ ಒಳ್ಳೆಯದನ್ನೇ ಬಯಸ್ತಾರೆ. ಆ ಚಾಮುಂಡೇಶ್ವರಿಯ ಸಹಕಾರದಿಂದ ಮೈಸೂರು ಹಾಲು ಒಕ್ಕೂಟ ಉತ್ತಮವಾಗಿ ನಡೀತಾ ಇದೆ. ಉತ್ತಮ ಗುಣಮಟ್ಟದ ಒಂದು ವ್ಯವಸ್ಥೆನೂ ಅದೇ. ಇಲ್ಲೇ ಇರೋ MD ಅವರು ಇರ್ಬೋದು, ಅಧಿಕಾರಿಗಳು ಇರ್ಬೋದು, ಒಳ್ಳೆ ಕೆಲಸನ ಆಡಳಿತ ಮಂಡಳಿಯವ್ರ ಜೊತೆ ಕೈ ಜೋಡಿಸಿ ಮಾಡ್ತಾ ಇದ್ದಾರೆ.